Gadag ಜಿಲ್ಲೆಯ gajendragada ಪಟ್ಟಣದಲ್ಲಿ ನಡೆದ ಅದ್ದೂರಿ ಹಿಂದೂ ಸಮ್ಮೇಳನದ ಬೈಕ್ ರ್ಯಾಲಿ. ಗದಗ ಜಿಲ್ಲೆಯ gajendragada ಪಟ್ಟಣದಲ್ಲಿ ಹಿಂದೂ ಹಿಂದೂ ಸಮ್ಮೇಳನದ ಅಂಗವಾಗಿ ಆಯೋಜಿಸಲಾದ ಭವ್ಯ ಬೈಕ್ ರ್ಯಾಲಿ ಶುಕ್ರವಾರ ಅತ್ಯಂತ ಸಂಭ್ರಮ, ಶಿಸ್ತಿನೊಂದಿಗೆ ಹಾಗೂ ಭಕ್ತಿ ಭಾವದಿಂದ ನೆರವೇರಿತು. ರ್ಯಾಲಿಯಲ್ಲಿ ಸಾವಿರಾರು ಯುವಕರು ಮತ್ತು ಸಂಘಟನೆಯ ಕಾರ್ಯಕರ್ತರು ಭಾಗವಹಿಸಿ ಪಟ್ಟಣದ ಮುಖ್ಯ ರಸ್ತೆಗಳಲ್ಲಿ ದೇಶಭಕ್ತಿ ಹಾಗೂ ಧಾರ್ಮಿಕ ಘೋಷಣೆಗಳನ್ನು ಕೂಗುತ್ತಾ ಸಾಗಿದ್ದಾರೆ. ಪಟ್ಟಣದ ವಿವಿಧ ಭಾಗಗಳಿಂದ ಆರಂಭವಾದ ಬೈಕ್ಗಳು ನಗರದ ಪ್ರಮುಖ ವೃತ್ತಗಳು ಹಾಗೂ ದೇವಾಲಯಗಳ ಸುತ್ತಮುತ್ತ ಸಂಚರಿಸಿ ಕೊನೆಯಲ್ಲೇ ನಿಗದಿತ ಸಭಾಸ್ಥಳದಲ್ಲಿ ಒಂದಾಗಿ ಸೇರಿಕೊಂಡವು. ಕೇಸರಿ ಧ್ವಜಗಳು, ಧಾರ್ಮಿಕ ಬಾವುಟಗಳು ಹಾಗೂ ವಿವಿಧ ಘೋಷಣೆಗಳಿಂದ ರ್ಯಾಲಿ ಗಮನ ಸೆಳೆಯಿತು. ರ್ಯಾಲಿಗೆ ಸ್ಥಳೀಯ ಮುಖಂಡರು ಹಾಗೂ ಹಲವು ಹಿಂದೂಪರ ಸಂಘಟನೆಗಳ ನಾಯಕರು ಹಾಜರಿದ್ದು, ಸಮಾಜದಲ್ಲಿ ಏಕತೆ, ಸಾಂಸ್ಕೃತಿಕ ಮೌಲ್ಯಗಳ ರಕ್ಷಣೆ ಮತ್ತು ರಾಷ್ಟ್ರೀಯ ಚೇತನೆಯನ್ನ ಬಲಪಡಿಸುವ ಉದ್ದೇಶವನ್ನ ವ್ಯಕ್ತಪಡಿಸಿದರು. ವೇದಿಕೆಯಲ್ಲೇ ಮಾತನಾಡಿದ ವಕ್ತಾರರು ದೇಶದ ಪರಂಪರೆ, ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಮೌಲ್ಯಗಳ ಮಹತ್ವವನ್ನು ಒತ್ತಿ ಹೇಳಿದ್ದಾರೆ. ಸಂಪೂರ್ಣ ಕಾರ್ಯಕ್ರಮಕ್ಕೆ ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಭದ್ರತಾ ವ್ಯವಸ್ಥೆ ಮಾಡಿತ್ತು. ಸಂಚಾರ ದಟ್ಟಣೆ ನಿಯಂತ್ರಣಕ್ಕೆ ವಿಶೇಷ ಕ್ರಮ ಕೈಗೊಳ್ಳಲಾಗಿದ್ದು, ಯಾವುದೇ ಅಹಿತಕರ ಘಟನೆಗಳಿಲ್ಲದೆ ಕಾರ್ಯಕ್ರಮ ಯಶಸ್ವಿಯಾಗಿ ಮುಕ್ತಾಯವಾಯಿತು. ಹಿಂದೂ ಸಮ್ಮೇಳನದ ಭಾಗವಾಗಿ ನಡೆದ ಈ ಬೈಕ್ ರ್ಯಾಲಿ gajendragada ಪಟ್ಟಣದಲ್ಲಿ ಚರ್ಚೆಗೆ ಗ್ರಾಸವಾಗಿದ್ದು, ಯುವ ಸಮುದಾಯದಲ್ಲಿ ಉತ್ಸಾಹ ಮತ್ತು ಸಂಘಟನೆಯ ಶಕ್ತಿ ಪ್ರದರ್ಶಿಸಿದ ಮಹತ್ವದ ಕಾರ್ಯಕ್ರಮವಾಗಿ ಗಮನ ಸೆಳೆದಿದೆ. Bureau report Rohit, N K S T V four, Gajendragad.